ನೋಡಿ, ನಾವು ಇವತ್ತು ದುರಾದೃಷ್ಟ, ಹೊಟ್ಟೆಪಾಡಿನ ವಿಷಯಗಳ ಮೇಲೆ ಸಾರ್ವಜನಿಕ ಜೀವನ ನಡೀಬೇಕು ಅಥವಾ ರಾಜಕೀಯ ನಡೀಬೇಕು. ಹೊಟ್ಟೆಪಾಡಿನ ವಿಷಯಗಳನ್ನ ಬಿಟ್ಟು ಅದರ ಚರ್ಚೆ ಆಗದೆ ಕೇವಲ ಭಾವನಾತ್ಮಕ ವಿಷಯಗಳನ್ನೇ ಇಟ್ಕೊಂಡು ರಾಜಕೀಯ ಮಾಡಕ್ ಹೋದ್ರೆ ಇದರಿಂದ ಯಾರ ಹೊಟ್ಟೆನೂ ತುಂಬೋದಿಲ್ಲ. ಬಡವರು ಬಡವರಾಗ್ತಾರೆ, ಅಂಬಾನಿ ಅದಾನಿ ಅಂತವ್ರು ಒಂದ್ ನಾಲ್ಕು ಜನ ಶ್ರೀಮಂತರಾಗ್ತಾರೆ. ಬಿಟ್ರೆ ಈ ರಾಜಕೀಯದಿಂದ ದೇಶಕ್ಕೂ ಕೂಡ ಯಾವುದು ಒಳ್ಳೇದಿಲ್ಲ. ಅವರವರ ಭಾವನೆ ಮುಖ್ಯ. ನಮಗೆ ಧರ್ಮ, ಜಾತಿ, ದೇವರು ಇವೆಲ್ಲ ಇರ್ತದೆ. ಅದನ್ನ ನಾವು ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳೋಣ. ಹೊರಗಡೆ ಬಂದಾಗ ನಾವೆಲ್ಲರೂ ಭಾರತೀಯರಾಗಿ ಬದುಕೋಣ, ಸಹೋದರರಾಗಿ ಬದುಕೋಣ. ರಾಜಕೀಯ ಮಾಡಬೇಕಾದ್ರೆ ಜನರ ಜೀವನದ ವಿಷಯಗಳ ಮೇಲೆ, ಜನರ ಜೀವನದ ಕಷ್ಟಗಳ ಆಧಾರದ ಮೇಲೆ, ಅಭಿವೃದ್ಧಿ ಆಧಾರದ ಮೇಲೆ ನಾವು ರಾಜಕೀಯ ಮಾಡಬೇಕು. ಆದರೆ ದುರಾದೃಷ್ಟ ಇವತ್ತು ಆ ಜನಗಳ ಜೀವನಕ್ಕೆ ಹೊಂದಿಕೆ ಇರುವಂತಹ ವಿಷಯಗಳನ್ನ ಬಿಟ್ಟು ಬರೀ ಭಾವನಾತ್ಮಕ ವಿಷಯಗಳ ಮೇಲೆ ರಾಜಕೀಯ ಮಾಡ್ತಕ್ಕಂಥದ್ದು ಸಮಾಜಕ್ಕೂ ಒಳ್ಳೇದಲ್ಲ, ದೇಶಕ್ಕೂ ಒಳ್ಳೇದಲ್ಲ.
ಸರಿ, Congress ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ.